ಹಿರಿಯ ಉದ್ದಿಮೆದಾರರಂಥ ಮಾನ್ಯ ಮುರುಗೇಶ್ ನಿರಾಣಿಯವರು 60 ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಮಾನ್ಯ ಮುರುಗೇಶ್ ನಿರಾಣಿ ನಮ್ಮೆಲ್ಲರಿಗೂ ಭಾಳ ಆತ್ಮೀಯರು. ಭಾಳ ಒಂದು ಕಠಿಣ ಪರಿಶ್ರಮದಿಂದ ಜೀವನದಲ್ಲಿ ಮುಂದೆ ಬಂದು ಅದರಲ್ಲಿ ಸಕ್ಕರೆ ಕಾರ್ಖಾನೆಗಳನ್ನು ಹೊಸದಾಗಿ ಸ್ಥಾಪನೆ ಮಾಡಿ ಬಹುಶಃ ಈಗ 8-10 ಸಕ್ಕರೆ ಕಾರ್ಖಾನೆಗಳನ್ನು ನಡೆಸುವಂಥ ಒಬ್ಬ ದೊಡ್ಡ ಉದ್ದಿಮೆದಾರರಾಗಿದ್ದಾರೆ. ಅವರ ಪರಿಶ್ರಮ, ಅವರ ಜಾಣ್ಮೆ, ಹೀಗಾಗಿ ಸಕ್ಕರೆ ಉದ್ಯಮದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೆಸರನ್ನು ಮಾಡಿಕೊಂಡಿದ್ದಾರೆ. ಆಲ್ ಇಂಡಿಯಾ ಲೆವೆಲ್ದಲ್ಲಿ, ಇಡೀ ದೇಶದಲ್ಲಿ ಬಹುಶಃ ಅತ್ಯಂತ ಹೆಚ್ಚು ಶುಗರ್ ಫ್ಯಾಕ್ಟ್ರಿ ಇರುವಂಥ ಇವತ್ತು ಉದ್ಯಮದಾರ ಯಾರಿದ್ದಾರೆ ಅಂದರೆ ಮುರುಗೇಶ್ ನಿರಾಣಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬೇರೆ ಬೇರೆ ಉದ್ಯೋಗದಲ್ಲಿ ಮತ್ತು ಬೇರೆ ಬೇರೆ ಉದ್ಯಮಗಳ ಸ್ಥಾಪನೆ ಮಾಡೋದ್ರಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಈ 60 ವರ್ಷದ ಒಂದು ಹುಟ್ಟುಹಬ್ಬ ಭಾಳ ಒಳ್ಳೆಯ ರೀತಿಯಿಂದ ನಡೀಲಿ, ದೇವರು ಅವರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಕೊಡಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.